ಮ್ಯಾಮ್, ಆ್ಯಕ್ಚುಲಿ ಇವಾಗ ನಾವು ತರ್ಟಿ ಲ್ಯಾಕ್ಸ್ ನಾವು ಮಂತ್ಲಿ ಕ್ಯಾಲ್ಕುಲೇಷನ್ ಮಾಡೋಕಾದ್ರೆ three lakh thirty lakh sorry three lakh ಬರುತ್ತೆ.
ಹಾಂ,
ಮಂತ್ಲಿ ಡೈಲಿ ಕ್ಯಾಲ್ಕುಲೇಷನ್ ಮಾಡೋಕಾದ್ರೆ ಲೆವೆನ್ ತೌಸಂಡ್ ಬರುತ್ತೆ.
ಓಕೆ.
ಓಕೆ, ಅದರಲ್ಲಿ ನಾವು ತಂದಿರೋ ದಿನಸಿ ಸಾಮಗ್ರಿ ಎಲ್ಲ ಕಳ್ಕೊಂಬಿಟ್ಟು ಒಂದು ಹತ್ರ ಎಂಟು ಸಾವಿರ ಹೋದರೆ ನಾವು ಕರೆಂಟ್ ಬಿಲ್ಲು, ನೀರಿನ ಬಿಲ್ ಎಲ್ಲ ಕಟ್ಕೊಂಬಿಟ್ಟು ಆಮೇಲಿಂದ ಇನ್ನು ಹತ್ತು ಸಾವಿರ ಸಂಪಾದನೆ ಒಬ್ಬನೇ ಇರೋಕ್ಕಾಗಲ್ಲ, ಇನ್ನೊಬ್ಬ ಜೊತೇಲಿ ಇದ್ರೆ ಅವ್ರಿಗೆ ಸಂಬಳ ಎಲ್ಲ ಕೊಡಬೇಕು.
ಹ್ಞೂ
ಅದನ್ನ ಇವರು ಡೈರೆಕ್ಟು ನಮಗೆ ಬಂದಿರೋ ಲಾಭದ ಮೇಲೆ ಹಾಕೋದು ಬಿಟ್ಟು ಡೈರೆಕ್ಟ್ ಹೋಗ್ಬಿಟ್ಟು ಎಲ್ಲ ಅಂದರೆ ನಾವು ಬಂದಿರೋ ಇನ್ಕಮ್ ಮೇಲೆ ಹಾಕ್ತಾ ಇದ್ದಾರೆ ಟೋಟಲ್ ಮಂತ್ಲಿ.
ಹ್ಞೂ
ಹಾಂ, ಇದು ಯಾಕೆ ಸರಿ ಮ್ಯಾಮ್?
ತೊಂದರೆ ಆಗ್ತಾ ಇದೆ ಅಂತ ಹೇಳ್ತೀರಾ?
ಹೆವಿ ತೊಂದರೆ, ತೊಂದರೆ ಅಲ್ಲ ಮ್ಯಾಮ್, ಹೆವಿ ತೊಂದರೆ.
ಹ್ಞೂ thank you ಚಿಕ್ಕಣ್ಣ ಅವರೇ.
ಹಾಂ.
ಕಿರಣ್ ಅಂತ ಬೆಂಗಳೂರಿನಿಂದ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಕಿರಣ್ ಅವರೇ, ಏನು ಹೇಳೋಕ್ಕೆ ಬಯಸ್ತೀರಿ?
ಮೇಡಮ್ ನಮಸ್ಕಾರ, ನಮ್ಮ ಹೆಸರು ಕಿರಣ್ ಅಂತ ಮಾತಾಡ್ತಿರೋದು ಬೆಂಗಳೂರಿಂದ.
ಹ್ಞೂ
ಮೇಡಮ್, upi ತಗೊಂಬನ್ನಿ ಅಂತ ಅಂದ್ಬಿಟ್ಟು ಯಾರೇ ಆಗಲಿ, ಜನ ಆಗಲಿ, ನಾವಾಗಲಿ, ಯಾರೇ ಆಗಲಿ ಕೇಳಿರಲಿಲ್ಲ.
ಓಕೆ.
ಸರ್ಕಾರ ಆಗಲಿ, ಇನ್ನೊಬ್ರನ್ನಾಗಲಿ, ಯಾರೇ ಆಗಲಿ.
ಹ್ಞೂ
ಈಗ upi app ಯಾರು ಇದನ್ನು ಮಾಡ್ದ ಅವ್ರಿಗೆ ಪೇಮೆಂಟ್ ಇದಾಗ್ತಿದೆ ಹೊರತು ಜನಗಳ್ಗೆ ಯಾರಿಗೂ ಒಳ್ಳೇದಾಗ್ತಿದ್ದಿಲ್ಲ.
ಹ್ಞೂ
ಈಗ ಒಂದು ಒಬ್ಬ ಪರ್ಸನ್ ಒಂದು ತರಕಾರಿ ತರೋಕ್ಕಾಗಲಿ, ಒಂದು ಇದನ್ನು ತರೋಕ್ಕಾಗಲಿ, ಏನೇ ತರೋಕ್ಕಾಗಲಿ ಬರೀ upi ಮಾಡ್ತಾರೆ. ಬರೀ ಐದು ರೂಪಾಯಿಗೋಸ್ಕರ upi ಮಾಡ್ತಾರೆ, ಒಂದು ಐದು ರೂಪಾಯಿ ಬಿಸ್ಕೆಟ್ಗೆ.
ಹ್ಞೂ ಹ್ಞೂ
ಈಗ ಅದಕ್ಕೆ GST ಅಂತ ಅಂದರೆ, ಈಗ ನಾವು ಒಂದು ಬಿಸ್ಕೆಟ್ ತರ್ತೀವಿ, ಎಲ್ಲ ತರ್ತೀವಿ, ನಾವು ತರಬೇಕಾದ್ರೆ ಎಲ್ಲ GST ಎಲ್ಲ ಆ್ಯಡ್ ಮಾಡಿ ಬಿಲ್ ಇಸ್ಕೊಂಡೇ ತೊಗೊಂಬಂದಿರ್ತೀವಿ.
ಹಾಂ, ನಿಜ.
ಹೌದಾ ಮೇಡಮ್?
ಹ್ಞೂ
ಈಗ ಇವರು ಪದೇ ಪದೇ ಬಂದ್ಬಿಟ್ಟು ಜನಗಳಿಗೆ ಈ ಥರ ಇದು ಮಾಡ್ತಾವ್ರೆ ಅಂತ ಅಂದರೆ ಯಾವ ಥರ ಮೇಡಮ್ ಕಟ್ತಾರೆ ಅದನ್ನು?
ಹ್ಞೂ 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 ಹ್ಞೂ
ಈಗ ಜನಗಳಿಗೆ ಇವ್ರು ಸರ್ಕಾರ ಆಗಲಿ, ಈಗ ಇವರು ಯಾರು ಯಾರಿದ್ದಾರೆ ಈಗ ನಮ್ಮ ಅಧಿಕಾರಿಗಳಾಗಲಿ, ಅವರೇ ನ್ಯಾಯ ಕೊಡಿಸ್ಬೇಕೇ ಹೊರತು ಬೇರೆ ಯಾರೂ ಇದು ಮಾಡೋಕ್ಕಾಗೋದಿಲ್ಲ.
ಓಕೆ, ರೈಟ್. ಧನ್ಯವಾದಗಳು ಕಿರಣ್ ಅವರೇ. ಕಿರಣ್ ಅವರು ಪಾಪ ನಿಜವಾಗ್ಲೂ ತಮ್ಮ ಪ್ರಾಮಾಣಿಕ ಕಳಕಳಿಯನ್ನು ವ್ಯಕ್ತಪಡಿಸ್ತಾ ಇದ್ರು, ಎಷ್ಟು ಅನ್ಯಾಯ ಆಗ್ತಾ ಇದೆ ಅಂತ. ಕಿಶೋರ್ ಅಂತ ಕೋಲಾರದಿಂದ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಕಿಶೋರ್ ಅವರೇ, ನೀವೇನು ಅಭಿಪ್ರಾಯ ಹಂಚ್ಕೊಳಕ್ ಇಷ್ಟಪಡ್ತೀರಾ?
ಮೇಡಮ್, ಹೆಂಗೆ ಬಿಸ್ನೆಸ್ ಮಾಡೋಕ್ಕಾಗ್ತಾಯಿಲ್ಲ ಮೇಡಮ್.
ಹ್ಮ್ ಹೇಳಿ.
ಭಯ ಆಗುತ್ತೆ upi ಅಂಗಡಿ ತೆಗಿಯೋದಕ್ಕೆ ಭಯ ಆಗುತ್ತೆ. ಎಲ್ಲ ಬೆಳಗಿಂದ ರಾತ್ರಿ ಗಂಟ ಎಲ್ಲ ಯು ಪಿ ಐನೇ ಯು ಪಿ ಐನೇ ಮಾಡ್ತಾರೆ.
ಖಂಡಿತವಾಗ್ಲು. ಹ್ಮ್
ಎಲ್ಲದಕ್ಕೂ ಅವ್ರು ಇದೇ ಮಾಡಿಬಿಟ್ರೆ ನಾವು ಹೆಂಗೆ ಬದುಕೋದು ಅಂತ ಗೊತ್ತಾಗ್ತಾಯಿಲ್ಲ.
ಹ್ಮ್ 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 ಓಕೆ.
ಇಲ್ಲ ಮಾಡೋಂಗಿದ್ರೆ ಬ್ಯಾಂಕ್ಗಳೆಲ್ಲ ಕ್ಲೋಸ್ ಮಾಡಿಬಿಡ್ಬೇಕು ಮೇಡಮ್. ಅದಿದ್ದರೆ ತಾನೇ U P I I D ಇರುತ್ತೆ.
ಹ್ಮ್ ಆಲ್ ರೈಟ್. ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಾ?
ಏನು ಆಗುತ್ತೆ ಮೇಡಮ್, ಎಲ್ಲ ಟ್ಯಾಕ್ಸ್ ಮುಖಾಂತರನೇ ಬರುತ್ತೆ, ಎಲ್ಲ ಬಿಲ್ ಬಿಲ್ಲಿಂಗಲ್ಲೇ ಬರುತ್ತೆ.
ಹ್ಮ್
ಅದರಿಂದ ಇದನ್ನ ಇದು ಮಾಡಬೇಕು ಅಂತ ಇದು ಮಾಡ್ತಾಯಿದ್ದೀವಿ ಮೇಡಮ್, ಇದನ್ನೆಲ್ಲ ಕ್ಯಾನ್ಸಲ್ ಮಾಡಬೇಕು ಅಂತ.
ರೈಟ್. Thank you Kishore ಅವರೇ, republic kannada ದೊಂದಿಗೆ ಮಾತನಾಡಿದ್ದಕ್ಕೆ. ಬಳ್ಳಾರಿಯಿಂದ ರುಕ್ಮಿಣಿ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ರುಕ್ಮಿಣಿ ಅವರೇ, ಏನು ಹೇಳೋದಕ್ಕೆ ಬಯಸ್ತೀರಿ?
ನಮಸ್ತೆ ಮೇಡಮ್.
ಹೇಳಿ.
ಈ ರೀತಿ ಮಾಡಿದರೆ ಎಲ್ಲ ಜನಗಳಿಗೆಲ್ಲ ತೊಂದರೆನೇ ಜಾಸ್ತಿ ಅಲ್ಲ.
ಹ್ಮ್
ಈಗೆಲ್ಲ online payment, online payment, online payment.
ಹ್ಮ್
ಮತ್ತು ಇದು ಉಳಿಸ್ಕೋಬೇಕಾ ಕಳ್ಕೊಬೇಕಾ ಅಧಿಕಾರಿಗಳೇ ಡಿಸೈಡ್ ಮಾಡಬೇಕಲ್ಲ.
ಹ್ಮ್ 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 ಆನ್ಲೈನ್ ಪೇಮೆಂಟ್ ಮಾಡೋದ್ರಿಂದ ಏನು ತೊಂದರೆ ಇಲ್ಲ.
ಲಕ್ಷ ಲಕ್ಷ ಟ್ಯಾಕ್ಸ್ ಹಾಕಿದರೆ ಕಟ್ಟೋರು ಯಾರು ಮೇಡಮ್ ಈಗ?
ಹ್ಮ್ ಓಕೆ.
ಹೆಲ್ಪ್ ಹಾಂ ಮೇಡಮ್.
ಸೊ ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಿ?
ಏನು ಹೇಳಕ್ಕೆ ಬಯಸ್ತೀವಿ ಅಂದರೆ, ಮುಂದಿನ ಸರ್ಕಾರನೇ ಸರಿ ಇಲ್ಲದಾಗ ಈಗ ಆನ್ಲೈನ್ ಪೇಮೆಂಟ್ ಮಾಡಿದ್ವಿ, ಇಷ್ಟು ಲಕ್ಷ ಲಕ್ಷ ಟ್ಯಾಕ್ಸ್ ಹಾಕಿದಾಗ ಆ ಬಡ ಜೀವಿಗಳು ನಾವು ಎಲ್ಲಿ ಕಟ್ಟಬೇಕು?
ಓಕೆ, ಧನ್ಯವಾದಗಳು ರುಕ್ಮಿಣಿ ಅವರೇ. ಧಾರವಾಡದಿಂದ ಸಿದ್ಧಲಿಂಗೇಶ್ವರ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಸಿದ್ಧಲಿಂಗೇಶ್ವರ ಅವರೇ, ಏನ್ ಹೇಳೋಕ್ ಬಯಸ್ತೀರಿ?
ಮೇಡಮ್ ನಮಸ್ಕಾರ ಮೇಡಮ್.
ಏನ್ ಹೇಳೋಕ್ ಬಯಸ್ತೀರಿ?
upi ಐಯಿಂದ ಮೇಡಮ್ ಪಾಪ ಎಷ್ಟೊಂದು ಜನ ದುಡ್ಡನ್ನೆಲ್ಲ ಬಸ್ಸಲ್ಲೆಲ್ಲ ತೊಗೊಂಡು ಹೋಗ್ತಿದ್ರು. ಈಗ ಫೋನ್ಪೇಲೆಲ್ಲ ಮುಖಾಂತರದಿಂದ.
ಹ್ಮ್
ಇವಾಗ upi ಇಲ್ಲ ಅಂದುಬಿಟ್ರೆ ಪಾಪ ಕ್ಯಾಶ್ ಎಲ್ಲ ಇಟ್ಕೊಂಡು ಓಡಾಡಬೇಕಂದ್ರೆ ಕಳ್ಳರಿಗೆಲ್ಲ ತುಂಬ ಭಾಳ ಪ್ರಾಬ್ಲಮ್ ಆಗ್ತಾಯಿದೆಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಹೌದು ಮೇಡಮ್.
ಇವಾಗ ಯಾರು ಅಷ್ಟೊಂದು ಕ್ಯಾಶ್ ಕೂಡ ಯೂಸ್ ಮಾಡಲ್ಲ ಅಲ್ವಾ?
ಹಾಂ ಮೇಡಮ್, ಈಗ ಕಳ್ಳರಿಗೆಲ್ಲ ಇದೇ ಮಾಡ್ಕೊಟ್ಟಂಗೆ ಆಗೋಯ್ತಲ್ಲ ಮೇಡಮ್.
ಹ್ಮ್
ಪ್ರಾಬ್ಲಮ್ಮು ತುಂಬ ಪಾಪ ಸಾ ಜನ ಸಾಮಾನ್ಯರಿಗೆಲ್ಲ ದುಡ್ಡು ಇಟ್ಕೊಂಡೇ ಓಡಾಡಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತಲ್ವಾ ಮೇಡಮ್.
ಹ್ಮ್ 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 ಹ್ಮ್
ಆಮೇಲೆ ಈ GST ಅಂದಮೇಲೆ ಎಲ್ಲದಕ್ಕೂ ಈಗ ಅದು ಸೆಂಟ್ರಲ್ ಇಲ್ಲ, ಆ್ಯಕ್ಚುಲಿ ಬಂದಿರೋದು ಇದು ಬಂದಿರೋದೇ ಸ್ಟೇಟ್ ಗೌರ್ಮೆಂಟಿಂದ.
ಓಕೆ
ಹಾಗಾಗಿ ಇದಕ್ಕೆ ಸ್ಟೇಟ್ ಗೌರ್ಮೆಂಟ್ ಅವರೇ ಆ್ಯಕ್ಷನ್ ತೊಗೋಬೇಕು ಮೇಡಮ್.
ಓಕೆ, ಧನ್ಯವಾದಗಳು ಸಿದ್ಧಲಿಂಗೇಶ್ವರ್ ಅವರೇ ಕಾಲ್ ಮಾಡಿದ್ದಕ್ಕೆ. ಮೈಸೂರಿನಿಂದ ಕುಮಾರ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಕುಮಾರ್ ಅವರೇ, ಏನು ವೃತ್ತಿ ನಿಮ್ಮದು, ಏನು ಅಭಿಪ್ರಾಯ ಹಂಚ್ಕೊಳಕ್ ಇಷ್ಟಪಡ್ತೀರಿ?
ಮೇಡಮ್, ನಮ್ಮದು ಒಂದು ಫಾಸ್ಟ್ ಫುಡ್ ಗಾಡಿ ಇದೆ.
ಹ್ಮ್
ನಾವು ಈಗ ಈ ರೈಸ್ ತಗೊಬತ್ತೀವಿ, ಕಡಲೆ ಹಿಟ್ಟು ತಗೊಬತ್ತೀವಿ ಅಂತ ಬೇರೆ ಏನೋ ತರ್ತೀವಿ ಅಲ್ವೇ, ಅದಕ್ಕೆಲ್ಲ ಅವರು ದೊಡ್ಡ ಅಂಗಡಿನ ತರೋದು, ಅವರು GST ಕೊಟ್ಬಿಟ್ಟೆ ತಂದಿರ್ತಾರೆ ಅಲ್ಲಿ.
ಹಾ ಹೌದು.
ನಾವು ಈ ಚಿಲ್ಲರೆ ನಾವು ಇಲ್ಲಿ ಬಂದು ತಗೊಂಡು ಹಾಕತ್ತೀವಿ ನಾವು.
ಹ್ಮ್
ಅಂದಮೇಲೆ ನಾವು GSTನ ಇಲ್ಲಿ ಕಟ್ಟೋಂಥದ್ದು ಏನು, GST ಅವ್ರು ಕಟ್ಬಿಟ್ಟೆ ತಂದಿರ್ತಾರೆ ಮೇಲ್ಗಡೆ ಅವ್ರು ದೊಡ್ಡ ಅಂಗಡಿಗಳು.
ಹ್ಮ್ ಹ್ಮ್
ಅವ್ರು ಅಲ್ಲೇ ಕಟ್ಟಿದ ಮೇಲೆ ನಾವು ಇಲ್ಲಿ GST ಕಟ್ಟೋಂಥದ್ದು ಏನಿದೆ ಇಲ್ಲಿ?
ಓಕೆ ಓಕೆ
ಇದು ಸ ಅಧಿಕಾರಿಗಳು ಇಷ್ಟು ಮೂರು ವರ್ಷದ ತನಕ ಏನು ಮಾಡ್ತಿದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲದೆ ಏನಿಲ್ಲದೆ ದಿಢೀರ್ ಅಂತ ತಂದಿದ್ದಾರೆ ಅಂದಮೇಲೆ ಗೌರ್ಮೆಂಟು ಅಧಿಕಾರಿ ಮೇಲೆ ಯಾವುದೇ ರೀತಿಯ ಆಕ್ಷನ್ ತಗೋತಾ ಇಲ್ವಲ್ಲ?
ಹ್ಮ್ ಹ್ಮ್
ಜನಗಳ ಮೇಲೆ ತಗೋತಾ ಇದೆ ಅಷ್ಟೇ ವಿನಃ ಅಧಿಕಾರಿಗಳ ಮೇಲೆ ಇದು ತಪ್ಪು ಮಾಡಿದ್ರೆ ಅಂತ ಯಾವ ಮುಖ್ಯಮಂತ್ರಿ ಆಗಲಿ ಅಥವಾ ಇನ್ನೊಬ್ಬರಾಗಲಿ ಯಾರಾಗಲಿ ಇದು ಅಧಿಕಾರಿಗಳು ತಪ್ಪಾಗಿ ಅಂತ ಏನು ಹೇಳ್ತಾ ಇರಲ್ಲ ಮೇಡಮ್. ಹ್ಞೂ.
ರೈಟ್, ಧನ್ಯವಾದಗಳು ಕುಮಾರ್ ಅವರೇ republic kannada ಕ್ಕೆ ಮಾತನಾಡಿದ್ದಕ್ಕೆ. ಬೆಂಗಳೂರಿನಿಂದ ಶ್ರೀಹರಿ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಶ್ರೀಹರಿ ಅವರೇ, ಏನ್ ಹೇಳೋಕ್ ಬಯಸ್ತೀರಿ?
ನಮಸ್ತೆ ಮೇಡಮ್.
ಹೇಳಿ.
ಏನು ಹೇಳಿ ಏನು ಹೇಳ್ತೀನಿ ಅಂದರೆ, ಇದಕ್ಕೆ ಒಂದು ಸರಿಯಾದ ಒಂದು ಸು ಇದು ಮಾರ್ಗದರ್ಶಿ ಕೊಡಬೇಕು.
ಹ್ಮ್
ಯಾವುದ್ಯಾವುದಕ್ಕೆ GST ಬರುತ್ತೆ, ಯಾವ್ದಾವ್ದಕ್ಕೆ ಬರೋಲ್ಲ, ಇಂಥದ್ದು ಅನ್ನೋದು ಜನಕ್ಕೆ ಅದು ಅರಿವು ಮಾಡಿಸ್ಬೇಕು.
ಓಕೆ ಹ್ಮ್
ಅರಿವು ಇಲ್ಲದೆ ಸುಮ್ಮ ಸುಮ್ಮನೆ ಏಕಾಏಕಿ ಬಂದ್ ಮಾಡೋದು ತಪ್ಪು. ಅದು ಫಸ್ಟ್ ಜನಕ್ಕೆ ಅರಿವು ಮೂಡಿಸೋ ಅಂಥ ಕೆಲಸನ ಫಸ್ಟು ಗ ಸರ್ಕಾರದವ್ರು ಮಾಡಬೇಕು ಮೇಡಮ್.
ಹ್ಮ್ ಓಕೆ.
ಕೇಂದ್ರ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ಫಸ್ಟು ಅದು ಜನಕ್ಕೆ ಅರಿವು ಮೂಡಿಸ್ಬೇಕು.
ಹ್ಮ್
GST ಅಂದರೆ ಏನು. ಈಗ ಎಷ್ಟೋ ಜನಕ್ಕೆ ನಿಮಗೆ ಸಾಮಾನ್ಯ ಜನಕ್ಕೆ ಟ್ಯಾಕ್ಸು, income tax ಸಹ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ.
ಓಕೆ ಹ್ಮ್
ಅದ್ರ ಬಗ್ಗೆನ ಅದಕ್ಕೆ ಅದ್ರ ಬಗ್ಗೆನ ಅರಿವು ಮಾಡ್ಸೋಕ್ಕೆ ಜನನ ಜ ಸರ್ಕಾರ ಇದು ಮಾಡಬೇಕು ಮಾಡಬೇಕು ಅದು.
ವೆರಿ ಟ್ರೂ. ಧನ್ಯವಾದಗಳು ಶ್ರೀಹರಿ ಅವರೇ ರಿಪಬ್ಲಿಕ್ ಕನ್ನಡದೊಂದಿಗೆ ಮಾತನಾಡಿದ್ದಕ್ಕೆ. ರೈಟ್, ಶ್ರೀಧರ್ ಜೋಶಿ ಅಂತ ಕರೆ ಮಾಡಿದ್ದಾರೆ. ಎಲ್ಲಿಂದ ಕರೆ ಮಾಡ್ತಾ ಇದ್ದಾರೆ? ಕಲಬುರಗಿಯಿಂದ. ರೈಟ್, ಕಲಬುರಗಿಯಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಶ್ರೀಧರ್ ಜೋಶಿ ಅವರೇ, ಏನ್ ಹೇಳೋಕ್ ಬಯಸ್ತೀರಿ?
ನಮಸ್ಕಾರ ನಮಸ್ಕಾರ ಮೇಡಮ್.
ಹೇಳಿ ಹೇಳಿ.
ಮೇಡಮ್, ಇದು ಚಿಕ್ಕ ಚಿಕ್ಕ ವ್ಯಾಪಾರಿಗಳಿಗೆಲ್ಲ ಒಳ್ಳೆ ಭಾಳ ತ್ರಾಸ ಆಗ್ತದೆ ಮೇಡಮ್ ಇದು.
ಹ್ಮ್
ನಾನು ಒಬ್ಬ ಹಾಲಿನ ವ್ಯಾಪಾರಿ ಮೇಡಮು.
ಹ್ಮ್
ಎಲ್ಲ ಅಲ್ಲಿ ಬೆಂಗಳೂರೆಲ್ಲ ಇದು ಕಳಿಸಿದ್ದಾರೆ, ಆನ್ಲೈನ್ ಪೇಮೆಂಟಲ್ಲೆಲ್ಲ ಮಾಡ್ತಾ ಇದ್ದಾರೆ, ಎಲ್ಲ ಪ್ರಾಬ್ಲಮ್ ಆಗ್ತಾಯಿದೆ.
ಓಕೆ.
ಮತ್ತು ಇದು ನಮ್ಮ ರಾಜ್ಯ ಸರ್ಕಾರದಲ್ಲಿ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಅಷ್ಟೇ ಇದು ಅಧಿಕಾರಿಗಳು ಮಾಡಿ ಈ ರೀತಿ ಆಗಿದ್ದು, ಬೇರೆ ಯಾವ ರಾಜ್ಯ ಸರ್ಕಾರನೂ ಈ ರೀತಿ ಕೊಟ್ಟಿಲ್ಲ.
ಹ್ಮ್
ಆದಷ್ಟು ಆದಷ್ಟು ಬೇಗ ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಎಚ್ಚೆತ್ಕೊಳ್ಬೇಕು.
Okay,
hello.
Right. ಧನ್ಯವಾದಗಳು ಶ್ರೀಧರ್ ಜೋಶಿ ಅವರೇ ರಿಪಬ್ಲಿಕ್ ಕನ್ನಡದೊಂದಿಗೆ ಮಾತನಾಡಿದ್ದಕ್ಕೆ. ಚಿಕ್ಕಮಗಳೂರಿಂದ ಸಂತೋಷ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಸಂತೋಷ್ ಅವರೇ, ನೀವೇನು ಆ ವೃತ್ತಿ ಮಾಡ್ತೀರಿ?
ಹಲೋ ಮೇಡಮ್, ನಮಸ್ತೆ ಮೇಡಮ್.
ಹ್ಮ್ ಏನು ಅಭಿಪ್ರಾಯ ಹೇಳೋದಕ್ಕೆ ಬಯಸ್ತೀರಿ?
ಹಾಂ ಮೇಡಮ್, ಇದು ಅನ್ನ ತಿನ್ನೋ ಸರ್ಕಾರದ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಈ ಕೆಲಸ ಮಾಡೋದಿಲ್ಲ.
ಓಕೆ.
ಜಿ ಎಸ್ ಟಿನ ಮೇಡಮ್ ಏನಕ್ಕೆ ಹಾಕಬೇಕು, ಏನಕ್ಕೆ ಹಾಕ್ಬಾರ್ದು ಅನ್ನೋ ಕಾಮನ್ ಸೆನ್ಸ್ ಬೇಡ, ಸಾಮಾನ್ಯ ಜ್ಞಾನ ಬೇಡ ಇವ್ರುಗಳಿಗೆ.
ಹ್ಮ್
ಅಲ್ಲ, ಪಾಪದವ್ರು ಹೊಟ್ಟೆ ಮೇಲೆ ಹೊಡಿತಾರಲ್ಲ ಇವ್ರು, ಏನು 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 ಮಾಡಕ್ಕೆ ಕೂತಿದ್ದಾರೆ ಅಲ್ಲಿ ಮೇಡಮ್?
ಹ್ಮ್
ರಾಜ್ಯ ಸರ್ಕಾರ ಆಗಿರಲಿ ಕೇಂದ್ರ ಸರ್ಕಾರ ಆಗಿರಲಿ, ಇದೆಲ್ಲ ನೋಡ್ಬಿಟ್ಟು ಹಾಕ್ಬೇಕಲ್ವಾ?
ಹ್ಮ್ ಓಕೆ.
ಅಲ್ಲ, ಏ ಅಲ್ಲಿ ಪಾಪ ಎಷ್ಟು ಜನಕ್ಕೆ ಹಾಲಿನ ವ್ಯಾಪಾರಿ ಅವ್ನಿಗೆ ಎಷ್ಟು ದುಡ್ಡು ಸಂಪಾದನೆ ಆಗುತ್ತೆ ಮೇಡಮ್? ಅವ್ನಿಗೆ ಒಂದು ರೂಪಾಯಿ ಎರಡು ರೂಪಾಯಿ ಕಮಿಷನ್ ಸಿಗುತ್ತೆ, ನಾವು ಎಷ್ಟು ಲಕ್ಷ ದುಡಿಯೋಕ್ಕಾಗತ್ತೆ ಅವ್ರು?
ಹ್ಮ್ ಹ್ಮ್ ಎಷ್ಟು ಕಷ್ಟಪಟ್ಟು ದುಡ್ದಿರ್ತಾರೆ.
ಹಾಂ, ಏನು ಅರ್ಥ ಆಗೋದಿಲ್ಲ ಈ ಸರ್ಕಾರಗಳೇ, ಅರ್ಥ ಆಗಲ್ಲ, ಅಧಿಕಾರಿಗಳೇ ಅರ್ಥ ಆಗಲ್ಲ. ಇವ್ರು ಏನು ಮಾಡ್ತಿದ್ದಾರೆ ಅಲ್ಲ, ಅಲ್ಲಿ ಕೂತ್ಕೊಂಡು ಏನು ಸುಮ್ಮನೆ ಮಜಾ ನೋಡ್ತಿದ್ದಾರಾ ಏನಂತಾನೆ ಅರ್ಥನೇ ಆಗ್ತಿಲ್ಲಲ್ವಾ?
ಹ್ಮ್ ರೈಟ್, ನಿಜ.
ಹಾಂ.
ಧನ್ಯವಾದಗಳು ಸಂತೋಷ್ ಅವರೇ. ಇನ್ನು ಮಂಡ್ಯದಿಂದ ಮಹೇಶ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಮಹೇಶ್ ಅವರೇ, ಏನ್ ಹೇಳೋದಕ್ಕೆ ಬಯಸ್ತೀರಿ?
ಮೇಡಮ್ ನಮಸ್ಕಾರ.
ಹೇಳಿ.
ಮೇಡಮ್, ಏನು ಅಂತಂದರೆ ನಾವು ತರಕಾರಿ ಬೆಳಿತೀವಿ.
ಹ್ಮ್ ಹಾ
ಈಗ ಒಂದು ಟೊಮೊಟೊ ಬೆಳೆದ್ರೆ ತಗೊಂಡೋಗಿ ಇದು ಇದು ಎ ಪಿ ಎಮ್ ಸಿ ಹಾಕ್ತೀವಿ.
ಹ್ಮ್
ಅವರು ಎ ಪಿ ಎಮ್ ಸಿಯಿಂದ ನಮಗೆ ಏನು ಮಾಡ್ತಾರೆ, ಪೇಮೆಂಟ ಫೋನ್ಪೇ ಮಾಡ್ತಾರೆ, ಅಕೌಂಟ್ಗೆ ಅಮೌಂಟ್ ಹಾಕ್ತಾರೆ.
ಓಕೆ. ಹ್ಮ್
ನಮ್ಮ ನಾವು ತರ ಬೆಳೆದ ತರಕಾರಿಗೂ ಟ್ಯಾಕ್ಸ್ ಕಟ್ಟಬೇಕು ಅಂದರೆ ಹೆಂಗೆ ಮೇಡಮ್? ನಾವು
ಹ್ಮ್
ಯಾವ ಥರ ಮಾಡಬೇಕು? ದಯವಿಟ್ಟು ಮೇಡಮ್, ಈ ಕಾಂಗ್ರೆಸ್ ಸರ್ಕಾರನ ಕಿತ್ತಾಕಿ ದಯವಿಟ್ಟು ನಿಮ್ಮ ಕಡೆ ನಿಮ್ಮ ಟಿ ವಿಯಿಂದ.
ಹ್ಮ್ ಓಕೆ, ಧನ್ಯವಾದಗಳು. ರೈಟ್, ಧನ್ಯವಾದಗಳು ಮಹೇಶ್ ಅವರೇ. ಆ ನೋಡಿ ಎಷ್ಟೆಷ್ಟು ಕಷ್ಟ ಆಗುತ್ತೆ ಬಗೆ ಬಗೆಯ ವ್ಯಾಪಾರಿಗಳಿಗೆ, ಅವರ ಕಷ್ಟ ಎಷ್ಟು ಒಂದು. ಎರಡನೇದು ಅವ್ರಿಗೆ ಮಾಹಿತಿ ಇಲ್ಲ ಸರಿಯಾಗಿ. ಕಳೆದ ಮೂರು ವರ್ಷಗಳಿಂದ ಇರುವಂಥ ಟ್ಯಾಕ್ಸನ್ನ ಏಕಾಏಕಿ ಕಟ್ಟಿ ಅಂತಂದ್ರೆ ಅವ್ರು ಎಲ್ಲಿಂದ ಕಟ್ಟುತ್ತಾರೆ? ಎಲ್ಲದಕ್ಕೂ ದಾಖಲೆ ಕೊಡಿ ಅಂತಂದ್ರೆ ಎಲ್ಲಿಂದ ಕೊಡ್ತಾರೆ? ಮೊದಲೇ ಅವೇರ್ನೆಸ್ ಮೂಡಿಸ್ಬೇಕಾಗಿತ್ತಲ್ವಾ? ಬೆಂಗಳೂರಿನಿಂದ ಸಂದೀಪ್ ಕುಮಾರ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸಂದೀಪ್ ಕುಮಾರ್ ಅವರೇ, ಏನ್ ಹೇಳೋಕ್ ಬಯಸ್ತೀರಿ?
ನಮಸ್ತೆ ಮೇಡಮ್. ಅದು ಈ ಮುಖ್ಯವಾಗಿ ಈ GST ತಂದ್ಬಿಟ್ಟಿರೋದು ಯಾಕೆ ಅಥವಾ upi payment ತಂದಿರೋದು ಯಾಕೆ ಅಂತ ಗೌರ್ಮೆಂಟ್ ಫಸ್ಟ್ ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್
ಯಾಕೆ ಅಂದರೆ ಆನ್ಲೈನ್ ಪೇಮೆಂಟ್ ಮಾಡ್ಬೇಕು ಎಲ್ಲರೂ, ಅವರಿಗೆ ಇಂಪ್ರೂವ್ ಆಗ್ಬೇಕು ಅನ್ನೋ ಲೆಕ್ಕದಲ್ಲಿ ತಂದಿದ್ದಾರೆ.
ಹ್ಮ್
ಇವಾಗ ಇವರು ಈ ಥರ ಮಾಡಿದರೆ ಜನ ಮತ್ತೆ ಕ್ಯಾಶ್ಗೆ ಹೋಗ್ಬಿಡ್ತಾರೆ, ಆ ವೆರಿ ಪರ್ಪಸ್ಸೇ ಫೇಲ್ ಆಗಿಬಿಡುತ್ತೆ.
ಅಲ್ವಾ? ಎಷ್ಟು ಕಷ್ಟ ಪಟ್ಟು ಅವೇರ್ನೆಸ್ ಮೂಡಿಸಿ ಈಗ
ಆ ಇಡೀ ವರ್ಲ್ಡಲ್ಲೇ ಯಾರು ನಮ್ಮಷ್ಟು U P I online payment ಮಾಡ್ತಾ ಇಲ್ಲ.
ಕರೆಕ್ಟ್ ಕರೆಕ್ಟ್
ಈ ಆ ಹೆಗ್ಗಳಿಕೆಯನ್ನು ನಾವು ಕಳ್ಕೊಳ್ತೀವಿ.
ಆ ಆ ವಿಚಾರದಲ್ಲಿ
ಜನಕ್ಕೆ ಆದಷ್ಟು ಬೇಗ ಕ್ಲಾರಿಟಿ ಕೊಡ್ಬೇಕು, ಕ್ಲಾರಿಟಿ ಕೊಡ್ಬೇಕು ಇವರು.
ನಿಜ, ಆ ವಿಚಾರದಲ್ಲಿ ಹತ್ತು ವರ್ಷ ಹಿಂದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಕರ್ನಾಟಕನ ಮತ್ತೆ, ಸರಿನಾ? ರೈಟ್, ಧನ್ಯವಾದಗಳು ಸಂದೀಪ್ ಕುಮಾರ್ ಅವರೇ. ಹಾವೇರಿಯಿಂದ ಚಂದ್ರಶೇಖರ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಚಂದ್ರಶೇಖರ್ ಅವರೇ, ಏನ್ ಹೇಳಕ್ ಬಯಸ್ತೀರಿ?
ಮೇಡಮ್, ಈಗ ಫೋನ್ಪೇ ಇದು ಮ ಟ್ಯಾಕ್ಸ್ ಹಾಕ್ತಾ ಇದ್ದಾರಲ್ಲ, ಈಗ ನಮ್ಗೆ ಎಲ್ ಐ ಸಿ, ನಾವು ಎಲ್ ಐ ಸಿ ಏಜೆಂಟ್ರು.
ಹಾ ಹ್ಮ್
ಈ ಕಸ್ಟಮರ್ ಇಪ್ಪತ್ತೈದು ಐವತ್ತು ಕಿಲೋಮೀಟ್ರಿಂದ ನಮ್ಗೆ ಅವ್ರು ಕಟ್ಟಕ್ಕೆ ಆಗ್ತಿರಲ್ಲ.
ಹ್ಮ್
ಅದಕ್ಕೆ ಅವರು ನಮಗೆ ಈಗ ಪೇಮೆಂಟ್ ಹಾಕಿದ್ರಿಂದ ನಮಗೇನೋ ಪ್ರಾಬ್ಲಮ್ ಆಗುತ್ತಾ ರೀ?
ಓಕೆ, ಪ್ರಾಬ್ಲಮ್ ಆಗುತ್ತಾ ಇಲ್ವಾ ಅಂತ ಸರ್ಕಾರ ಇದಕ್ಕೆ ಕ್ಲಾರಿಟಿ ಕೊಡಬೇಕು.
ಹಾಂ
ಇವರು GST ಅಂಡರಲ್ಲಿ ಬರ್ತಾರಾ ಇಲ್ವಾ ಅನ್ನುವಂಥದ್ದನ್ನ ಆ ಪ್ರಶ್ನೆಯನ್ನೇ ಇಟ್ಕೊಂಡು ನಾವೀಗ ಸರ್ಕಾರವನ್ನ ಕೇಳ್ತಾ ಇದ್ವಿ.
ಹಾಂ.
ಮಾಧ್ಯಮಗಳು ಹಾಗೇನೆ ಕಾರ್ಮಿಕ ಸಂಘಟನೆಗಳು ಸರ್ಕಾರವನ್ನ ಕೇಳ್ತಾ ಇರೋದೇ ಈ ಪ್ರಶ್ನೆಯನ್ನ. ಧನ್ಯವಾದಗಳು ಚಂದ್ರಶೇಖರ್ ಅವರೇ ಕರೆ ಮಾಡಿದ್ದಕ್ಕೆ. ಯಾರ್ಯಾರು GST ಅಡಿಯಲ್ಲಿ ಬರ್ತಾರೆ, ಬರೋದಿಲ್ಲ, ಅಥವಾ ಎಷ್ಟು ಪರ್ಸೆಂಟ್ ಆಗತ್ತೆ, ಅವರು ರಿಜಿಸ್ಟರ್ ಮಾಡಿಸ್ಕೋಬೇಕಾ ಬೇಡವಾ, ಇನ್ನೂ ಅನೇಕ ಮಾಹಿತಿಗಳು ಬೇಕಾಗಿದೆ. ಸಾಕಷ್ಟು ಗೊಂದಲ ಇದೆ ಇದರಲ್ಲಿ, ಅರಿವಿಲ್ಲ, ಅವೇರ್ನೆಸ್ ಇಲ್ಲ, ಆಮೇಲೆ ಇನ್ನೂ ಸಾಕಷ್ಟು ಕನ್ಫ್ಯೂಷನ್ಸ್ ಇದೆ ಇದರಲ್ಲಿ ಬೀದಿ ಬದಿ ವರ್ತಕರಿಗೆ ಮತ್ತು ಚಿಕ್ಕ ಪುಟ್ಟ ವ್ಯಾಪಾರಿಗಳಿಗೆ. ಹಾಗಾಗಿ ಇದ್ದಕ್ಕಿದ್ದ ಹಾಗೆ ಸರ್ಕಾರ ಕಳೆದ ಮೂರು ವರ್ಷದಿಂದ ನೀವು ಏಕಾಏಕಿ ನಿಮಗೆ ಲಕ್ಷಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಆಗಿದೆ, ಲಕ್ಷಾಂತರ ರೂಪಾಯಿ ತೆರಿಗೆ ಕಟ್ಟಿ ಅಂತ ಕೂತ್ಕೊಂಡ್ರೆ ಅವ್ರು ಎಲ್ಲಿಂದ ತಂದು ಕಟ್ಟಬೇಕು? ಅವರೇನು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡೋ ಅಂಥವ್ರಲ್ಲ. ಹಾಗಾಗಿ ರಾಜ್ಯಾದ್ಯಂತ ಈ ಪ್ರಶ್ನೆ ವರ್ತಕರನ್ನ ಕಾಡ್ತಾ ಇದೆ. ಸರ್ಕಾರ ಇಮ್ಮಿಡಿಯೇಟ್ ಆಗಿ ಇದಕ್ಕೆ ಸ್ಪಂದಿಸದೆ ಹೋದಲ್ಲಿ ಸರ್ಕಾರವನ್ನ ಅಥವಾ ಆಡಳಿತವನ್ನ ಹಾಗೂ ಇಡೀ ರಾಜ್ಯದ ಜನಗಳನ್ನ ಫೈನಾನ್ಷಿಯಲ್ ಮ್ಯಾಟರ್ಸ್ ಅಲ್ಲಿ ಹತ್ತು ವರ್ಷ ಹಿಂದಕ್ಕೆ ತಗೊಂಡೋದಂಗಾಗತ್ತೆ. ಇದರೊಂದಿಗೆ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.